ಎಲ್ಲರಿಗೂ Creative Chanelಗೆ ಸ್ವಾಗತ. ಇವತ್ತು ಅಕ್ಕಿ ಉಸ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನಾನು ನುಚ್ಚಕ್ಕಿ ತೊಗೊಂಡಿದ್ದೀನಿ. ನುಚ್ಚಕ್ಕಿ ಅಂದರೆ ಮಸೂರಿದು, ಸೋನಾ ಮಸೂರಿದು ನುಚ್ಚಕ್ಕಿ ತೊಗೊಂಡು ಹುರ್ಕೊತಾ ಇದ್ದೀನಿ. ನಾನು ಒಲೆಯಲ್ಲೇ ಹುರ್ಕೊತಾ ಇದ್ದೀನಿ, ಸ್ಟವ್ ಮೇಲೆ ಮಾಡ್ಕೊತೀನಿ. ಅಕ್ಕಿ ಒಲೆ ಮೇಲೆ ಹುರ್ಕೊಂಡು ಸ್ಟವ್ ಮೇಲೆ ಮಾಡ್ಕೊತೀನಿ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಅಂದರೆ ಉಪ್ಪಿಟ್ಟು ರವೆ ಹೆಂಗೆ ಹುರಿತೀವೋ ಆ ರೀತಿ ಹುರ್ಕೋಬೇಕು. ನಾನು ಒಂದೂವರೆ ಕೆ ಜಿ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನುಚ್ಚಕ್ಕಿ ತೊಗೊಂಡಿರೋದು ನಾನು. ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಕಂದು ಬಣ್ಣ ಬರೋವರೆಗೂ ಎಣ್ಣೆಯಲ್ಲೇ ಹುರ್ಕೋಬೇಕು. ಒಗ್ಗರಣೆ ಇಟ್ಟಾಗ ಕಡಿಮೆ ಉರಿಯಲ್ಲೇ ಹುರ್ಕೋಬೇಕು, ಇಲ್ದಿದ್ರೆ ಒಗ್ಗರಣೆ ಸೀದ್ಬಿಡುತ್ತೆ, ಬೇಳೆ ಎಲ್ಲ ಕಪ್ಪಗಾಗುತ್ತೆ. ಆದಷ್ಟು ಕಡಿಮೆ ಉರಿ ಇಟ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹುರ್ಕೊತಾ ಇದ್ದೀವಿ. ಕಡಲೆಬೇಳೆ, ಉದ್ದಿನಬೇಳೆ ಕಂದು ಬಣ್ಣ ಬರೋವರೆಗೂ ಹುರ್ಕೊಂಡು ಆಮೇಲೆ ಅದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಹಸಿಡಿದ ನಂತರ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಒಣಗಿದ ಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇಲ್ದಿರೆ ಮೆಣ್ಸಿನ್ಕಾಯಲ್ಲಿ ಖಾರ ಹಂಗೆ ಇರುತ್ತೆ. ಆದ್ದರಿಂದ ಎಣ್ಣೆಲಿ ಚೆನ್ನಾಗಿ ಹುರ್ಕೋಬೇಕು. ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಾನು ಒಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ತೆಳ್ಳು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಅರ್ಧ ಕೆ ಜಿಯಷ್ಟು ಅಷ್ಟು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇದು ಯಾವುದೇ ಮಸಾಲೆ ಏನೂ ಇರಲ್ಲ, ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಟೊಮೊಟೊ ಹಾಕ್ತಾಯಿದ್ದೀನಿ. ಮೀಡಿಯಮ್ ಸೈಜ್ ನಾವು ಒಂದು ನಾಲ್ಕು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ. ನೀವು ಟೊಮೊಟೊ ಕಮ್ಮಿ ಹಾಕಿ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಬೇಕಾದ್ರೂ ಹಾಕ್ಕೋಬೋದು, ಅಥವಾ ಹುಣಸೆಹಣ್ಣು ರಸನಾದರೂ ಹಾಕ್ಕೋಬೋದು ಟೊಮೊಟೊ ಇಲ್ಲ ಅಂದರೆ. ಇದು ಅಷ್ಟೇ ಒಗ್ಗರಣೆಯಲ್ಲಿ ಟೊಮೊಟೊ ಚೆನ್ನಾಗಿ ಬೇಯಬೇಕು. ನಾನು ತರಕಾರಿ ತೊಗೊಂಡಿದ್ದೀನಿ ನೋಡಿ, ಹುರುಳಿಕಾಯಿ, ಆಲೂಗೆಡ್ಡೆ, ಗೆಡ್ಡೆಕೋಸು, ಒಂದು ಕ್ಯಾರೆಟ್ ತಗೊಂಡು ಎಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಸೇರಿ ಒಂದು ಅರ್ಧ ಕೆ ಜಿ ಅಷ್ಟಿದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ಹಾಕ್ಕೊಳ್ಳಿ. ತರಕಾರಿ ಹಾಕಿದಷ್ಟು ಚೆನ್ನಾಗಿರುತ್ತೆ, ಕಡಿಮೆ ಇದ್ದರೂ ಪರವಾಗಿಲ್ಲ, ನಡೀತೆ. ಈಗ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಅಷ್ಟೇ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು.
ಚೆನ್ನಾಗಿ ಒಗ್ಗರಣೆಯಲ್ಲಿ ಬ ಬಾಡಿಸ್ಕೊಳ್ಳೋಣ, ಮುಚ್ಚಿಬಿಡೋಣ. ಒಂದು ಎರಡು ನಿಮಿಷ ಬೇಯ್ಕೊಳ್ಳುತ್ತೆ. ಅಕ್ಕಿ ಹುರ್ಕೊತಾ ಇದ್ದೀವಿ ಒಲೆ ಮೇಲೆ. ಒಂದು ಮೂರು ಸರಿ ಹುರ್ಕೊಂಡಿದ್ದೀನಿ ನಾನು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ನೋಡಿ, ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಈಗ ಈ ತರಕಾರಿ ಬೆಂದ ನಂತರ ಎರಡು ಬಟ್ಲಷ್ಟು ನೀರು ಹಾಕ್ತಾಯಿದ್ದೀನಿ. ಎರಡು ಬಟ್ಲಷ್ಟು ನೀರು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ನೀರು ಕುದಿಯೋವರೆಗೂ, ನಾನು ಬಿಸಿನೀರು ಇಟ್ಕೊಂಡು ಹಾಕ್ಕೊಂಡಿದ್ದೆ. ನೀವು ತಣ್ಣೀರಾದರೂ ಹಾಕ್ಕೊಳ್ಳಿ, ಬಿಸಿನೀರಾದರೂ ಹಾಕ್ಕೊಳ್ಳಿ. ಬಿಸಿನೀರು ಹಾಕ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಅಷ್ಟೇ. ಈಗ ತರಕಾರಿ ಎಲ್ಲ ಬೆಂದಾದಮೇಲೆ ಈ ಹುರಿದಿಟ್ಕೊಂಡಿದ್ವಲ್ಲ ಅಕ್ಕಿನ ಇದಕ್ಕೆ ಹಾಕ್ಕೊಳ್ಳೋಣ. ತಿರುಗಿಸ್ತಾ ಹಾಕ್ಕೋಬೇಕು ಅಂತೇನಿಲ್ಲ, ಇದೇನು ಗಂಟಾಗ ಆಗಲ್ಲ. ಇದು ತೊಳೆದು ಹಾಕ್ಕೋಬೋದು. ಇದು ನಾವು ಹೊಲದಲ್ಲಿ ಬೆಳೆದಿರೋದಾದ್ರಿಂದ ಏನು ತೊಳೆದಿಲ್ಲ. ನೀವು ಸೊಸೈಟಿ ಅಕ್ಕಿ ಯಾವ್ದಾದ್ರು ಅಕ್ಕಿ ಆದರೆ ತೊಳೆದು ಹಾಕ್ಕೊಳ್ಳಿ. ಬೆಳೆದಿರೋ ಅಕ್ಕಿ ಆದರೆ ಏನೂ ತೊಳೆಯೋ ಅವಶ್ಯಕತೆ ಇಲ್ಲ, ನೀಟಾಗಿರುತ್ತೆ. ನೋಡಿ, ಈಗ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಟು ಹೀಗೆ ತಿರುಗಿಸ್ಬೇಕು. ಒಂದು ಎರಡು ಸರಿ ತಿರುಗಿಸ್ಬೇಕು, ತಳ ಹತ್ತಿಸ್ಬಾರ್ದು. ಈ ಹಂತದಲ್ಲಿ ಸ್ಟವ್ ಕಮ್ಮಿ ಮಾಡ್ಕೋಬೇಕು. ಈಗ ಮೇಲೆ ಒಂದು ಅರ್ಧ ಉಪ್ಪು ಕಾಯಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ತಾ ಇದ್ದೀನಿ. ನೀವು ಉಪ್ಪು ಎಲ್ಲ ಬೇಕೇನೋ ಅಂತ ಫಸ್ಟ್ ಅಕ್ಕಿ ಹಾಕೋದಕ್ಕಿಂತ ಮುಂಚೆನೇ ನೋಡ್ಕೋಬೇಕು. ಸಾಲ್ಟ್ ಇದ್ದಿದ್ದರೆ ಆ ಹಂತದಲ್ಲೇ ಹಾಕ್ಕೋಬೇಕು. ಈಗ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ತೆಗೆದು ನೋಡಿದ್ರೆ ಅಕ್ಕಿ ಉಸ್ಲಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿದ್ರೆ. ಮಸಾಲೆ ಇರಲ್ಲ ನೋಡಿ, ಆದ್ದರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ. ಕಾಯಿ ಅಷ್ಟೇ ಜಾಸ್ತಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Thank you.